ಒಂದ್ ಕಡೆ ಭಾರತ China ಜೊತೆಗಿನ ಸಂಬಂಧ ರಿಪೇರಿ ಮಾಡ್ಕೊಳ್ತಾ ಇದ್ರೆ, ಮತ್ತೊಂದ್ ಕಡೆ ಅದೇ China ಬಲಿಷ್ಠ ಸಪ್ಲೈ ಚೈನ್ ಮೂಲಕ ಭಾರತದ ಕತ್ತು ಹಿಸುಕ್ತಾ ಇದೆ. ಭಾರತಕ್ಕೆ ಬೇಕಾದ ಕ್ರಿಟಿಕಲ್ ವಸ್ತುವನ್ನ ತಡೆ ಹಿಡಿತಾ ಇದೆ. ಭಾರತದ ಎಕಾನಮಿಗೆ ನೂರು ಬಿಲಿಯನ್ ಡಾಲರ್ಗೂ ಹೆಚ್ಚು ಲಾಸ್ ಮಾಡ್ತಾ ಇದೆ. RareEarthMagnets ಕೊಡೋದನ್ನ ನಿಲ್ಲಿಸಿ ಆಟೋಮೊಬೈಲ್ ಕ್ಷೇತ್ರಕ್ಕೆ ಪೆಟ್ಟು ಕೊಟ್ಟಿದೆ. ಮಾರುತಿ ಸುಜುಕಿ ಜುಲೈಗೆ ಈ ವಿಶಿಷ್ಟ ಮ್ಯಾಗ್ನೆಟ್ ಸ್ಟಾಕ್ ಖಾಲಿ ಆಗ್ತಾ ಇದೆ, ಹೀಗೆ ಆದ್ರೆ ನಾವು EV ಪ್ರೊಡಕ್ಷನ್ ಸ್ಟಾಪ್ ಮಾಡಬೇಕಾಗತ್ತೆ ಅಂತ ಹೇಳಿದೆ. ಟಾಟಾ ಮೋಟಾರ್ಸ್ ಕೂಡ ಎರಡು ತಿಂಗಳಿಗಾಗೋಷ್ಟು ಮಾತ್ರ ನಮ್ಮ ಹತ್ರ ಮ್ಯಾಗ್ನೆಟ್ಸ್ ಇದಾವೆ ಅಂತ ಹೇಳಿದೆ. ಅತ್ತ Germanium ಕೊಡದೆ ಭಾರತದ ಎಲೆಕ್ಟ್ರಾನಿಕ್ಸ್ ಕ್ಷೇತ್ರವನ್ನ ಕೂಡ China ಕಂಗಾಲು ಮಾಡಿದೆ. ಭಾರತ ಮೂರನೇ ರಾಷ್ಟ್ರದ ಮೂಲಕ ದುಬಾರಿ ಬೆಲೆಯಲ್ಲಿ Germanium ಅನ್ನ ಆಮದು ಮಾಡಿಕೊಳ್ಳೋ ಪರಿಸ್ಥಿತಿ. ಇದೀಗ ಬಿತ್ತನೆ ಟೈಮ್ನಲ್ಲೇ SpecialtyFertilisers ನ ಕೂಡ ಬ್ಲಾಕ್ ಮಾಡಿದೆ. ಇಷ್ಟೇ ಅಲ್ಲ, ಬೃಹತ್ Tunnel ಕೊರೆಯೋ ಯಂತ್ರಗಳನ್ನ ಕೂಡ ಕೊಡದೆ ಭಾರತದ ಅರ್ಬನೈಸೇಷನ್ಗೆ ಹೊಡೆತ ಕೊಡ್ತಾ ಇದೆ. ಮೆಟ್ರೋ, ಬುಲೆಟ್ ಟ್ರೈನ್ ಪ್ರಾಜೆಕ್ಟ್ ಎಲ್ಲ ಲೇಟ್ ಆಗ್ತಾ ಇದೆ. ಹೀಗೆ ಭಾರತ ಯಾವ ಕ್ಷೇತ್ರದಲ್ಲಿ ಉದ್ಧಾರ ಆಗಬೇಕು ಅಂತ ಫೋಕಸ್ ಮಾಡ್ತಾ ಇದೆಯೋ ಅಲ್ಲಿಗೆಲ್ಲ China ಅಡ್ಡಗಾಲು ಹಾಕ್ತಾ ಇದೆ. ಭಾರತ W T O ಮೊರೆ ಹೋಗೋದಕ್ಕೂ ಅವಕಾಶ ಇಲ್ಲ. ಯಾಕಂದ್ರೆ China ನೇರವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ, ಬದಲಾಗಿ ಎಕ್ಸ್ಪೋರ್ಟ್ ಕ್ಲಿಯರೆನ್ಸ್ ಕೊಡದೆ ಅದನ್ನ ಚೆಕ್ ಮಾಡಿ ಓಕೆ ಅಂತ ಹೇಳಿ ಕಳಿಸದೆ ಸುಮ್ಮನೆ ಪೆಂಡಿಂಗ್ ಇಟ್ಟು ಡಿಲೇ ಮಾಡಿ ಬಂದರುಗಳಲ್ಲೇ China ದಲ್ಲಿ ಕೊಳಿಸ್ತಾ ಇದೆ. ಹೀಗಾಗಿ ಭಾರತ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟ ಫುಲ್ ವಿಡಿಯೋಗಾಗಿ ರಿಲೇಟೆಡ್ ವಿಡಿಯೋವನ್ನ ಚೆಕ್ ಮಾಡೋದನ್ನ ಮರಿಬೇಡಿ.